ಸೊ ಈ ವಿಡಿಯೋ ನೋಡಿ, ಒಂದು ಇಂಪಾರ್ಟೆಂಟ್ ಮಾಹಿತಿ ನೀಡ್ತೀನಿ ನೋಡಿ. ಇಲ್ಲಿ ನೀರೆಲ್ಲ ಬತ್ತೋಗಿದೆ ಕಣ್ರಿ, ಸ್ವಲ್ಪ ನೀರಿದೆ. ಪಾಪ ಸಂಜೆ 5 ಗಂಟೆ ಆದಮೇಲೆ ಈ ಪ್ರಾಣಿಗಳು ಪಾಪ ಸೊ ಈ ಇಲ್ಲಿರ್ತಕ್ಕಂಥ ಬತ್ತೋಗಿರೋ ನೀರನ್ನ ಕುಡಿಯಕ್ಕೆ ಬರ್ತವೆ ಕಣ್ರಿ, ಹೊಟ್ಟೆ ಉರಿತದೆ. ಸೊ ಇದನ್ನ ನೋಡಿ, ಇಲ್ಲೆಲ್ಲ ನೋಡಿ, ಎಲ್ಲ ಮಣ್ಣೆಲ್ಲ ಬಂದು ಚಾಚ್ಕೊಂಡು ಮರಳೆಲ್ಲ ಬಂದು ಚಾಚ್ಕೊಂಡ್ಬಿಟ್ಟಿದೆ. ಇಲ್ಲಿ ಸಂಬಂಧಿತ ವ್ಯಕ್ತಿಗಳು ದಯವಿಟ್ಟು ಇಲ್ಲಿರ್ತಕ್ಕಂಥ ಮಣ್ಣು ಮರಳನ್ನೆಲ್ಲ ತೆರವುಗೊಳಿಸಿ ಪ್ರಾಣಿಗಳಿಗೆ ಕುಡಿಯುವ ನೀರಿನ ಒಂದು ಸೌಲಭ್ಯವನ್ನು ಮಾಡಿಕೊಡ್ರಪ್ಪ. ನಿಮ್ಮ ಕೈ ಮುಗಿತೀವಿ ಕಣ್ರಪ್ಪ. ಸೊ ಇಲ್ಲಿ ನೋಡಿ, ಸಂಪೂರ್ಣ ಬತ್ತೋಗಿದೆ, ಒಂಥರ ಕೊಳಚೆ ಕೊಚ್ಚೆ ಥರ ಆಗಿದೆ. ಸೊ ಆ ನೀರನ್ನ ಪಾಪ ಆ ಪ್ರಾಣಿಗಳು ಹೊಟ್ಟೆ ಉರಿತದೆ ಕಣ್ರಿ. ಸೊ ಬೇಸಿಗೆ ಸಮಯದಲ್ಲಿ ಈ ಪ್ರಾಣಿಗಳಿಗೆ ನೀರಿನ ಒಂದು ವ್ಯವಸ್ಥೆ ಇಲ್ಲ. ಸೊ ನೋಡಿ, ಇಲ್ಲಿ ಎಲ್ಲ ಬಂದು ಮಣ್ಣೆಲ್ಲ ಬಂದು ಚಾಚ್ಕೊಂಡೈತೆ. ಸೊ ದಯವಿಟ್ಟು ಸರ್ಕಾರ ಏನಿಲ್ಲಿರ್ತಕ್ಕಂಥ ಈ ಮಣ್ಣನ್ನೆಲ್ಲ ತೆರವುಗೊಳಿಸಿ ಈ ಡ್ಯಾಮ್ನ ಒಂದು ಸದುಪಯೋಗನ ಮಾಡ್ಕೊಳ್ಳಿ. ಸೊ ಇಲ್ಲಿ ಏನು ಜೂನ್ ಜುಲೈ ತಿಂಗಳಲ್ಲಿ ಅನವಶ್ಯಕವಾಗಿ ನೀರು ಪೋಲಾಗಿ ತಮಿಳ್ನಾಡಿಗೆ ಹೋಗಿ ಸೇರ್ಕೊಳ್ತದೆ ಕಣ್ರಿ. ನೋಡಿ, ತಮಿಳ್ನಾಡು ಅಂದರೆ ಏನು ನಮ್ಮ ಕಾವೇರಿ ನದಿ ಇದೆ, ಇದು ಮೇಟೂರು ಡ್ಯಾಮ್ಗೆ ಹೋಗಿ ಸೇರುತ್ತೆ ಈ ನೀರು. ನಮ್ಮ ಸರ್ಕಾರ ದಯವಿಟ್ಟು ಒಂದು ದೊಡ್ಡ ಮಟ್ಟದ ಒಂದು ಡ್ಯಾಮ್ ನಿರ್ಮಿಸಿಕೊಂಡು ಸೊ ಇಲ್ಲಿರ್ತಕ್ಕಂಥ ಇಲ್ಲಿ ಹರಿದು ಹಾದು ಹೋಗ್ತಕ್ಕಂಥ ನೀರನ್ನು ತಡೆಗಟ್ಟಿ ಸೊ ನಮ್ಮ ಏನು ಪ್ರಾಣಿ ಸಂಕುಲಕ್ಕೆ ಒಂದು ಉಪಕಾರಗಳನ್ನು ಮಾಡಿಕೊಡ್ರಪ್ಪ, ನಿಮ್ಮ ಕೈ ಮುಗಿತೀವಿ ಕಣ್ರಪ್ಪ. ಸೊ ಒಂದು ನಮ್ಮ ರಾಜ್ಯದಲ್ಲಿ ಅದರಲ್ಲೂ ಈ ಸರ್ಕಾರದ ಒಂದು ಹುದ್ದೆಗಳು ಮತ್ತು ಅಧಿಕಾರಿ ವೃಂದ ಮತ್ತು ರಾಜಕಾರಣಿಗಳು, ಸೊ ತಾವೆಲ್ಲ ಸ್ವಲ್ಪ ಈ ತರಹದ ಒಂದು ಚಿಂತನೆಗಳನ್ನ ಮಾಡಿಬಿಟ್ರೆ ನಮ್ಮ ರಾಜ್ಯದಲ್ಲಿ ಯಾವುದೇ ತರಹದ ಸಮಸ್ಯೆಗಳು ಉಂಟಾಗಲ್ಲ ಅಂತ ಹೇಳೋದಕ್ಕೆ ಇಚ್ಛಿದ್ರಿ. ಸೊ ತಾವು ಒಬ್ಬರು ರಾಜಕಾರಣಿಯಾಗಿರ್ಬೋದು ಅಥವಾ ಒಂದು ಅಧಿಕಾರಿಗಳಾಗಿರ್ಬೋದು, ಸೊ ತಮಗೆ ಏನು ಈ ತರಹದ ಒಂದು ವೃತ್ತಿಗಳು ಸಿಕ್ಕಿರೋದೇ ಒಂದು ಪುಣ್ಯ. ಸೊ ಅದನ್ನು ದಯವಿಟ್ಟು ಸದುಪಯೋಗವನ್ನು ಮಾಡ್ಕೊಳ್ರಿ. ಯಾಕಂದ್ರೆ ಅದು ಸಿಗೋದು ಒಂದೇ ಸಲ. ಅಂತಹ ಒಂದು ಪುಣ್ಯದ ಇಂತಹ ಒಂದು ಪುಣ್ಯದ ಕಾರ್ಯಗಳಿಗೆ ಬಳಕೆ ಮಾಡ್ಕೊಳ್ರಪ್ಪ. ದಯವಿಟ್ಟು ನಿಮ್ಮ ಕೈ ಮುಗಿದು ಬೇಡ್ಕೊಳ್ತೀನಿ ಕಣ್ರಪ್ಪ. ಸೊ ಪ್ರಾಣಿಗಳು ನೋಡಿ, ಈ ಕೊಳಚೆ ನೀರು ಕೊಚ್ಚೆ ನೀರನ್ನು ಅವಲಂಬಿಸಿದೆ ಅಂದರೆ ಬಹಳ ಬಹಳ ಬೇಜಾರಾಗ್ತಾ ಇದೆ, ತುಂಬ ತುಂಬ ಬೇಜಾರಾಗುತ್ತೆ. ಸುಮಾರು ಸರಿಸುಮಾರು 5 ಗಂಟೆ ಮತ್ತು ಬೆಳಗಿನ ಸಮಯ ಬಂದು ಇಲ್ಲಿರ್ತಕ್ಕಂಥ ಈ ಕೊಚ್ಚೆ ನೀರನ್ನು ಕುಡಿದು ಪಾಪ ಅವು ದಾಹ ನೀಗಿಸ್ಕೊಂಡು ಹೋಗ್ತವೆ ಕಣ್ರಿ. ಸೊ ಮಲೆ ಮಹದೇಶ್ವರನ ಆಶೀರ್ವಾದ ಪ್ರಾಣಿಗಳಿಗೆ ದೊರೆಯಲಿ. ಹಾಗೆ ಇಲ್ಲಿ ದಯವಿಟ್ಟು ಮುಂದಿನ ದಿವಸ ದಯಮಾಡಿ ಇಲ್ಲಿರ್ತಕ್ಕಂಥ ಚಾಚ್ಕೊಂಡಿರ್ತಕ್ಕಂಥ ಮರಳನ್ನೆಲ್ಲ ತೆಗೆಸಿ ಸೊ ಇಲ್ಲಿ ಪ್ರಾಣಿಗಳಿಗೆ ಒಂದು ಕುಡಿಯುವ ನೀರಿನ ಸೌಲಭ್ಯ ಸವಲತ್ತುಗಳನ್ನು ಮಾಡಿಕೊಡ್ರಪ್ಪ. ದಯವಿಟ್ಟು ತಮ್ಮನ್ನು ಕೈ ಮುಗಿದು ಬೇಡ್ಕೊಳ್ತೀನಿ. ಸಂಬಂಧಿತ ವ್ಯಕ್ತಿಗಳು ದಯವಿಟ್ಟು ಸಂಬಂಧಿತ ಅಧಿಕಾರಿಗಳು ಇದ್ರ ಬಗ್ಗೆ ಕಾಳಜಿ ವಹಿಸಿ, ಡ್ಯಾಮ್ ತುಂಬ ನೀರು ಚಾಚ್ಕೊಂಡಿದೆ, ಇಲ್ಲಿರ್ತಕ್ಕಂಥ ಮರಳನ್ನೆಲ್ಲ ತೆರವುಗೊಳಿಸಿ ದಯಮಾಡಿ ಪ್ರಾಣಿ ಸಂಕುಲಕ್ಕೆ ನೀರಿನ ಒಂದು ಸೌಲಭ್ಯಗಳನ್ನು ಮಾಡಿಕೊಡಿ ಅಂತ ಈ ವಿಡಿಯೋ ಮೂಲಕ ಕೈ ಮುಗಿದು ಮನವಿ ಮಾಡ್ಕೊಳ್ತೀನಿ ಕಣ್ರಪ್ಪ. ಭಾಳ ಹೊಟ್ಟೆ ಉರಿದ್ಬಿಡ್ತು ಇದನ್ನ ನೋಡ್ಬಿಟ್ಟು, ಈ ಸೀನ್ ನೋಡ್ಬಿಟ್ಟು ಭಾಳ ಹೊಟ್ಟೆ ಉರಿದ್ಬಿಡ್ತು.